ನಮಸ್ಕಾರ ಸ್ನೇಹಿತರೆ, goli inside hit ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಜಗತ್ತಿಗೆ ವಿನಾಶದ ಮುನ್ಸೂಚನೆ ಸಿಕ್ಕಿಬಿಟ್ಟಿದೆ. ಯಾವುದೋ ಒಂದು ಅತಿದೊಡ್ಡ ದುರ್ಘಟನೆ ಸಂಭವಿಸೇ ಸಂಭವಿಸುತ್ತದೆ ಎಂಬ ಒಂದು ಸುಳಿವು ಸಿಕ್ಕಿದೆ. ಎರಡ್ ಸಾವಿರದ ಇಪ್ಪತ್ತೈದನೇ ಇಸವಿ ಅಥವಾ ಮುಂಬರುವ ವರ್ಷಗಳಲ್ಲಿ ಜಗತ್ತಿಗೆ ಅಪಾಯ, ಅಂದರೆ ಮಾನವ ಕುಲಕ್ಕೆ ಅತಿ ದೊಡ್ಡ ಅಪಾಯ ಮತ್ತು ಹಿಂಸಾಚಾರ ಆಗೋದು ಖಂಡಿತ ಸತ್ಯ ಅಂತ ಹೇಳಲಾಗಿದೆ. ಹಾಗಂತ ಇದು ಗಾಳಿ ಸುದ್ದಿಯಲ್ಲ, ಮೂಢ ನಂಬಿಕೆನೂ ಅಲ್ಲ, ಯಾರು ಸೃಷ್ಟಿ ಮಾಡಿದ ಒಂದು ಕತೆ ಕೂಡ ಅಲ್ಲ. ಇಡೀ ಜಗತ್ತೇ ಕಣ್ಣಾರೆ ಕಾಣುವ ಒಂದು ಸಾಕ್ಷಿ ಸಿಕ್ಕಿದೆ. ಜಗತ್ತು ಅಂತ್ಯ ಆಗುತ್ತೆ, ಅತಿ ದೊಡ್ಡ ಕೆಡುಕು ಉಂಟು ಆಗುತ್ತೆ ಅಂತ ಹೇಳ್ತಾ ಇರೋದು ಈ ಎರಡು ಮೀನುಗಳು. ಈ ಎರಡು ಮೀನುಗಳು ನೋಡೋದಕ್ಕೆ ತುಂಬ ವಿಚಿತ್ರವಾಗಿದೆ. ಈ ಎರಡು ಮೀನುಗಳು ತಿನ್ನೋದಕ್ಕಾಗಲಿ, ಮಾರೋದಕ್ಕಾಗಲಿ, ಸಾಕೋಕ್ಕಾಗಲಿ ಆಗೋದೇ ಇಲ್ಲ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಎರಡೂ ಮೀನುಗಳನ್ನು ಯಾರಿಂದನೂ ಹಿಡಿಯೋಕೆ ಆಗೋದಿಲ್ಲ. ಈ ಮೀನಿನ ಹೆಸರು ಓರಾ ಫಿಶ್. ನೋಡೋದಕ್ಕೆ ಪಳ ಪಳ ಹೊಳೆಯುವ ಉಕ್ಕಿನ ಕತ್ತಿ ಇದ್ದ ಹಾಗೆ ಇದೆ. ಸ್ನೇಹಿತರೆ, ಸಡನ್ ಆಗಿ ಈ ಮೀನನ್ನು ನೋಡಿದ್ರೆ ಯುದ್ಧದಲ್ಲಿ ಬಳಸುವ ಕತ್ತಿ ನೆನಪಿಗೆ ಬರುತ್ತೆ. ಈ ಮೀನು ಎಷ್ಟು ದೊಡ್ಡದಾಗಿ ಬೇಕಾದರೂ ಬೆಳೆಯುತ್ತೆ, ಬೆಳೆಯುತ್ತಾ ಬೆಳೆಯುತ್ತಾ ಇದರ ಶೈನಿಂಗ್ ಕೂಡ ಹೋಗುತ್ತೆ. ಅಷ್ಟೆಲ್ಲ ಬಣ್ಣ ಕೂಡ ಬದಲಾಗುತ್ತೆ. ಸ್ನೇಹಿತರೆ, ಈ ಎರಡನೇ ಮೀನು ನೋಡೋದಕ್ಕೆ ತುಂಬಾ ವಕ್ರವಾಗಿದೆ, ರಾಕ್ಷಸನ ರೂಪದಲ್ಲಿ ಇದೆ. ಫೋಟೋಗಳಲ್ಲಿ ಈ ಮೀನನ್ನು ನೋಡಿದ್ರೆ ತುಂಬಾ ದೊಡ್ಡ ಮೀನು ಅನ್ಕೋಬೇಕು, ಆದರೆ ಇದರ ಎತ್ತರ ಕೇವಲ ಮೂರೇ ಮೂರು ಇಂಚು. ಈ ಮೀನಿನ ಹೆಸರು ಆಂಗ್ಲರ್ ಫಿಶ್. ಈ ಮೀನಿನ ಒಂದು ಅದ್ಭುತ ವಿಚಾರ ಏನಪ್ಪಾ ಅಂತಂದ್ರೆ, ಈ ಮೀನಿನ ಕರಳು ಬಳ್ಳಿಯಲ್ಲಿ ಒಂದು ಲೈಟ್ ಇರುತ್ತೆ. ಸಮುದ್ರದಲ್ಲಿ ಈಜಾಡುವಾಗ ಈ ಕರಳು ಬಳ್ಳಿಯನ್ನು ಹೊರಗೆ ತಕ್ಕೊಂಡು ಲೈಟ್ ಆನ್ ಮಾಡಿಕೊಂಡು ಈಜಾಡುತ್ತೆ. ನೋಡೋದಕ್ಕೆ ಕೇವಲ ಮೂರು ಇಂಚು ಮೀನು, ಆದರೆ ದೊಡ್ಡ ದೊಡ್ಡ ತಿಮಿಂಗಿಲನೇ ಹೆದರಿಸುತ್ತೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಈ ಆಂಗ್ಲರ್ ಫಿಶ್ ಬಗ್ಗೆ ಎಲ್ಲರಿಗೂ ಅತಿ ದೊಡ್ಡ ಶಾಕ್ ಆಗುವಂತಹ ಒಂದು ವಿಚಾರ ಇದೆ. ಅದು ವಿಡಿಯೋದ ಕೊನೆಯಲ್ಲಿ ಹೇಳ್ತೇನೆ, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಈ ಎರಡೂ ಮೀನುಗಳು ಪ್ರಪಂಚಾದ್ಯಂತ ಹಲ್ಚಲ್ ಎಬ್ಬಿಸಿಬಿಟ್ಟಿದೆ. ಜಗತ್ತಿನಾದ್ಯಂತ ಅತಿ ದೊಡ್ಡ ದೊಡ್ಡ ಮಾಧ್ಯಮಗಳಲ್ಲಿ ಈ ಎರಡು ಮೀನಿನ ಸುದ್ದಿ ಫುಲ್ ವೈರಲ್ ಆಗ್ತಾ ಇದೆ. ಸ್ನೇಹಿತರೆ, ಪ್ರಪಂಚಾದ್ಯಂತ ಇರುವ ಭೂಮಿ ಮೇಲೆ ಸಂಶೋಧನೆ ಮಾಡುವ ವಿಜ್ಞಾನಿಗಳು ಕೂಡ ಈ ಎರಡು ಮೀನುಗಳನ್ನು ನೋಡಿ ನಡುಗಿ ಹೋಗಿದ್ದಾರೆ. ಈ ಎರಡು ಮೀನುಗಳನ್ನು ನೋಡಿದ ಮೇಲೆ ವಿಜ್ಞಾನಿಗಳು ರಾತ್ರಿಯೆಲ್ಲ ನಿದ್ದೆನೆ ಮಾಡ್ತಾ ಇಲ್ಲ ಅಂತ ಹೇಳಿದರೂ ತಪ್ಪಾಗಲ್ಲ. ಸ್ನೇಹಿತರೆ, ಈ ಕತ್ತಿ ಮೀನು ಅಷ್ಟು ಸುಲಭವಾಗಿ ಕಾಣಿಸಲ್ಲ, ತುಂಬಾ ರೇರ್. ಇದ್ದಕ್ಕಿದ್ದ ಹಾಗೆ ಕಾಣಿಸಿರೋದು ಅತಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಮೆಕ್ಸಿಕೋದ ಜನಗಳು ಕೂಡ ಈ ಮೀನನ್ನು ನೋಡಿದ ಮೇಲೆ ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಎರಡು ಮೀನುಗಳಿಗೂ ಭೂಮಿ ವಿನಾಶಕ್ಕೂ ಅಥವಾ ಭೂಮಿ ಮೇಲೆ ನಡೆಯುವ ಅತಿ ದೊಡ್ಡ ದುರ್ಘಟನೆಗೂ ಏನು ಸಂಬಂಧ ಅಂತ ಕನ್ಫ್ಯೂಸ್ ಆಗ್ತಾ ಇದ್ದೀರಾ? ಎಸ್, ಕನ್ಫ್ಯೂಸ್ ಆಗಬೇಡಿ. ಈ ಎರಡು ಮೀನುಗಳು ಭೂಮಿ ವಿನಾಶಕ್ಕೆ ಸಂಬಂಧ ಇದೆ. ಯಾವಾಗೆಲ್ಲ ಈ ಕತ್ತಿ ಮೀನು ಪತ್ತೆ ಆಗಿದೆನೋ ಅವಾಗೆಲ್ಲ ಜಗತ್ತು ದೊಡ್ಡ ದೊಡ್ಡ ದುರಂತವನ್ನು ನೋಡಿದೆ. ಈ ಕತ್ತಿ ಮೀನು ನೋಡಿದರೆ ಅವಘಡ ಸಂಭವಿಸೋದು ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳಲಾಗಿದೆ. ಸ್ನೇಹಿತರೆ, ಇದು ಮೂಢನಂಬಿಕೆ ಅಲ್ಲ, ಪ್ರಪಂಚವೇ ನಂಬಿರುವ ಸತ್ಯ. ಈ ನಿಗೂಢ ಮೀನು ಎಲ್ಲಿ ಪತ್ತೆ ಆಗಿರೋದು ಮತ್ತು ಇದರಿಂದ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ಮೆಕ್ಸಿಕೋ ದೇಶದ ಪುನಾಟಾ ಮೀಟಾ ಎಂಬ ಒಂದು ಸಮುದ್ರ ತೀರದಲ್ಲಿ ಈ ಎರಡು ಮೀನುಗಳು ಪತ್ತೆ ಆಗುತ್ತೆ.
ಸಮುದ್ರದ ಕಡಲ ತೀರದಲ್ಲಿ ಪಳಪಳ ಹೊಳೆಯುವ ಕತ್ತಿ ಮೀನು ಬಂದು ಸಾವನ್ನಪ್ಪಿರುತ್ತೆ. ಈ ಚಿಕ್ಕದಾದ ಮೂರು ಇಂಚಿನ ಮೀನು ಸಮುದ್ರದ ಮಧ್ಯಭಾಗದಲ್ಲಿ ತೇಲ್ತಾ ಇರುತ್ತೆ, ಆದರೆ ಸಾವನ್ನಪ್ಪಿರುತ್ತೆ. ಸ್ನೇಹಿತರೆ, ಈ ಎರಡು ಮೀನುಗಳನ್ನು ಡೂಮ್ಸ್ ಡೇ ಫಿಶ್ ಅಂತ ಕರೀತಾರೆ. ಅಂದರೆ ಕನ್ನಡದಲ್ಲಿ ಜಗತ್ತಿನ ಅಂತಿಮ ದಿನ ಮತ್ತು ಪ್ರಳಯ ದಿನ ಅಂತ ಅರ್ಥ. ಸ್ನೇಹಿತರೆ, ಇತಿಹಾಸದ ಪುಟಗಳನ್ನು ತೆಗೆದು ನೋಡಿದಾಗ ಯಾವಾಗೆಲ್ಲ ಈ ಕತ್ತಿ ಥರ ಇರುವ ಮೀನು ಕಂಡಿದನೋ ಅವಾಗೆಲ್ಲ ಜಗತ್ತಿನ ಒಂದಲ್ಲ ಒಂದು ಕಡೆ ದೊಡ್ಡ ದೊಡ್ಡ ದುರ್ಘಟನೆಗಳು ಕಂಡುಬಂದಿದೆ. ಈ ದುರ್ಘಟನೆಗಳು ಸಾವಿರಾರು ಜನಗಳ ಬಲಿ ತೆಗೆದುಕೊಂಡಿದೆ. ಇದೇ ಕಾರಣದಿಂದಾಗಿ ಯಾವಾಗೆಲ್ಲ ಈ ಕತ್ತಿ ಮೀನು ಕಾಣುತ್ತೋ ಜಗತ್ತಿನಲ್ಲಿ ಒಂದು ರೀತಿಯ ಭಯ ಶುರುವಾಗಿದೆ. ಸ್ನೇಹಿತರೆ, ಒಂದು ಶಾಕ್ ಆಗುವಂತಹ ವಿಚಾರ ಏನಪ್ಪಾ ಅಂತಂದ್ರೆ, ಒಂದು ವಾರದ ಮುಂಚೆ ಮೆಕ್ಸಿಕೋ ಸಮುದ್ರ ಕಡಲ ತೀರದಲ್ಲಿ ಈ ಮೀನು ಕಂಡುಬರುತ್ತೆ. ಈ ಮೀನು ಕಂಡ ಕೇವಲ ಐದೇ ದಿನದಲ್ಲಿ ಮೆಕ್ಸಿಕೋ ದೇಶಾದ್ಯಂತ ಭೂಕಂಪ ಆಗಿದೆ. ರಿಕ್ಟರ್ ಮಾಪಕ ಐದು ಪಾಯಿಂಟ್ ಐದರಷ್ಟು ಭೂಕಂಪ. ಸ್ನೇಹಿತರೆ, ಒಂದು ಕಡೆ ಅಲ್ಲ, ಎರಡು ಕಡೆ ಅಲ್ಲ, ಮೆಕ್ಸಿಕೋ ದೇಶಾದ್ಯಂತ ಬರೋಬ್ಬರಿ ಹದಿನೆಂಟು ಕಡೆ ತೀವ್ರವಾಗಿ ಭೂಕಂಪ ಆಗಿದೆ. ಭೂಕಂಪ ಶುರುವಾಗಿ ಇನ್ನೂ ಎರಡು ದಿನ ಆಗಿದೆ, ಆದರೂ ನಿಂತಿಲ್ಲ. ದಿನೇ ದಿನೇ ಭೂಕಂಪದ ತೀವ್ರತೆ ಹೆಚ್ಚಾಗುತ್ತಲೇ ಇದೆ. ಇದೇ ಕಾರಣಗಳಿಂದ ಪ್ರಪಂಚದಲ್ಲೇ ಅತ್ಯಂತ ಭಯಂಕರ ಮತ್ತು ಡೇಂಜರಸ್ ಫಿಶ್ ಅಂದ್ರೆ ಈ ಕತ್ತಿ ಫಿಶ್. ಈ ಕತ್ತಿ ಮೀನು ಒಂದು ಅಡಿಯಿಂದ ಐವತ್ತು ಅಡಿ ಉದ್ದ ಬೆಳೆಯುತ್ತೆ. ಒಂದು ಬೆಚ್ಚಿ ಬೀಳಿಸುವ ವಿಚಾರ ಏನಪ್ಪಾ ಅಂತಂದ್ರೆ, ಎಲ್ಲಾ ಗಾತ್ರದ ಮೀನು ದಡಕ್ಕೆ ಬಂದು ಸಾವನ್ನಪ್ಪಿದ್ದಾವೆ. ಈ ಕತ್ತಿ ಮೀನು ಡೀಪ್ ಸೀಯಲ್ಲಿ ಈಜಾಡುತ್ತಾ ಇರುತ್ತೆ. ಡೀಪ್ ಸಿ ಅಂದ್ರೆ ಆಳವಾದ ಸಮುದ್ರ. ಈ ಮೀನು ಸುಮಾರು ಬರೋಬ್ಬರಿ ಏನಿಲ್ಲ ಅಂತಂದ್ರು ಮೂರು ಸಾವಿರದ ಇನ್ನೂರ ಎಂಬತ್ತು ಅಡಿ ಆಳವಷ್ಟು ಈಜಾಡ್ತಾ ಇರುತ್ತೆ. ಸುಮ್ ಸುಮ್ನೆ ಮೇಲಕ್ಕೆ ಬರಲ್ಲ. ಈ ಕತ್ತಿ ಮೀನಿಗೆ ನೆನಪಿನ ಶಕ್ತಿ ಮತ್ತು ಸಿಕ್ಸ್ತ್ ಸೆನ್ಸ್ ಶಕ್ತಿ ತುಂಬಾ ಜಾಸ್ತಿನೇ ಇರುತ್ತೆ. ಸುನಾಮಿ, ಭೂಕಂಪ ಮತ್ತು ಯುದ್ಧಗಳ ಮುನ್ಸೂಚನೆ ಬಗ್ಗೆ ಗೊತ್ತಾಗುತ್ತೆ. ಈ ರೀತಿ ಗೊತ್ತಾದಾಗ ತಕ್ಷಣ ಸಮುದ್ರದಿಂದ ಮೇಲೆ ಬಂದು ದಡಕ್ಕೆ ಈಜಾಡುತ್ತಾ ಬಂದು ಪ್ರಾಣ ಬಿಡುತ್ತೆ. ಮೂರು ಸಾವಿರಗಳಷ್ಟು ಆಳವಾಗಿ ಯಾರು ಕೂಡ ಹೋಗಿ ಮೀನನ್ನು ಹಿಡಿಯೋಕೆ ಆಗಲ್ಲ ಮತ್ತು ಮಾನವರು ಕೂಡ ಅಷ್ಟು ಆಳವಾಗಿ ಈಜೋಕೂ ಆಗಲ್ಲ. ಜಪಾನ್ ದೇಶದ ಜನ ಇದನ್ನು ಭೂಕಂಪದ ಮೀನು ಅಂತಾರೆ. ಅಮೆರಿಕ ದೇಶದ ಜನ ಇದನ್ನು ಯುದ್ಧದ ಮೀನು ಅಂತಾರೆ. ಮಾರ್ಚ್ ಆರು ಸಂಜೆ ಏಳು ಮೂವತ್ತು ಸಮಯ. ಅಮೆರಿಕ ದೇಶದ ಒಂದು ಸಮುದ್ರದಲ್ಲೂ ಕೂಡ ಈ ಕತ್ತಿ ಮೀನು ಕಂಡು ಬಂದಿದೆ. ಕಂಡು ಬಂದ ಕೇವಲ ಐದೇ ಗಂಟೆಯಲ್ಲಿ ಅಮೆರಿಕ ಚೈನಾ ಯುದ್ಧದ ಮಾತುಗಳನ್ನು ಆಡಲು ಶುರು ಮಾಡಿದೆ. ಅಮೆರಿಕ ಚೈನಾ ಏನಾದರೂ ಯುದ್ಧ ಮಾಡಿದ್ರೆ ಎಲ್ಲಕ್ಕಿಂತ ಹೆಚ್ಚು ಸಂಕಷ್ಟ ಎದುರಾಗೋದು ಭಾರತ ದೇಶಕ್ಕೆ ಮಾತ್ರ. ಭಾರತ ದೇಶಕ್ಕೆ ಏನಾದರೂ ಸಂಕಷ್ಟ ಎದುರಾದರೆ ಇಡೀ ಪ್ರಪಂಚವೇ ಸರ್ವನಾಶವಾಗಿ ಬಿಡುತ್ತೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಜಪಾನ್ ದೇಶದಲ್ಲಿ ಸಂಭವಿಸಿದ ಅತಿ ದೊಡ್ಡ ಸುನಾಮಿಯ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಲಕ್ಷಾಂತರ ಜನ ಪ್ರಾಣ ಕಳೆದುಕೊಳ್ಳುತ್ತಾರೆ. ಸುನಾಮಿ ಬರುವ ಒಂದು ವಾರದ ಮುಂಚೆ ಜಪಾನ್ ದೇಶದ ಒಂದು ಸಮುದ್ರ ಕಡಲ ತೀರಕ್ಕೆ ಬಂದು ಈ ಮೀನು ಸತ್ತಿರುತ್ತೆ. ಈ ಕತ್ತಿ ಮೀನಿನ ಬಗ್ಗೆ ನಂಬಿದ ಸಾಕಷ್ಟು ಜನರು ಊರು ಬಿಟ್ಟು ಪ್ರಾಣ ಉಳಿಸಿಕೊಂಡರು, ನಂಬದವರು ಪ್ರಾಣ ಕಳೆದುಕೊಂಡರು. ಜಪಾನ್ ದೇಶದ ಪುರಾವೆಯಲ್ಲೂ ಕೂಡ ಈ ಕತ್ತಿ ಮೀನಿನ ಬಗ್ಗೆ ಉಲ್ಲೇಖ ಇದೆ. ಈ ಕತ್ತಿ ಮೀನು ವಿನಾಶವನ್ನು ಹೇಳುತ್ತೆ ಅಂತ ಬರೆದಿದ್ದಾರೆ. ಸ್ನೇಹಿತರೆ, ಕೇವಲ ಇಷ್ಟೇ ಅಲ್ಲ, ಪಿಕ್ಚರ್ ಅಭಿ ಬಾಕಿ ಹೈ. ರಾಕ್ಷಸ ರೂಪದಲ್ಲಿ ಇರುವ ಮತ್ತೊಂದು ಮೀನು ಆಂಗ್ಲರ್ ಫಿಶ್. ಈ ಮೀನಿನ ಬಗ್ಗೆ ಕೇಳಿದ್ರೆ ಖಂಡಿತ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಈ ಮೀನಿನ ಬಗ್ಗೆ ಕೊನೆಯಲ್ಲಿ ನಾನು ಹೇಳ್ತೇನೆ ಅಂತ ವಿಡಿಯೋದ ಶುರುವಲ್ಲಿ ಹೇಳಿದ್ದೆ. ಇಷ್ಟು ದಿನ ಈ ಮೀನು ಕೇವಲ ಇತಿಹಾಸದ ಪುಸ್ತಕಗಳಲ್ಲಿ ಇತ್ತು ಅಷ್ಟೇ. ಈ ಆಂಗ್ಲರ್ ಫಿಶ್ ಕಾಲವನ್ನು ಹೇಳುತ್ತೆ, ಆಗಿನ ಸಮಯದಲ್ಲಿ ವಿನಾಶದ ಮುನ್ಸೂಚನೆಯನ್ನು ಕೊಡ್ತಾ ಇತ್ತು ಅಂತ ಬರೆದಿದ್ದಾರೆ. ಈ ಆಂಗ್ಲರ್ ಫಿಶ್ ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಜೀವಿಸುತ್ತಾ ಇತ್ತು ಅಂತ ಇದೆ. ಈಗ ಆಂಗ್ಲರ್ ಫಿಶ್ ಪ್ರತ್ಯಕ್ಷಗೊಂಡಿದೆ. ಇಡೀ ಪ್ರಪಂಚಾದ್ಯಂತ ಸಂಚಲನ ಸೃಷ್ಟಿ ಮಾಡಿದೆ. ಐದು ಸಾವಿರ ವರ್ಷಗಳ ಹಿಂದೆ ಒಂದು ಮೀನಿನ ಸಂತತಿ ಇಂದು ನಿಗೂಢವಾಗಿ ಸಮುದ್ರದಲ್ಲಿ ಜೀವಿಸುತ್ತಾ ಇದೆ ಅಂದ್ರೆ ಭೂಮಿಯಲ್ಲಿ ಎಷ್ಟೆಲ್ಲ ನಿಗೂಢತೆ ಅಡಗಿದೆ ಒಂದು ಸಲ ಯೋಚನೆ ಮಾಡಿ. ಕಾಲಕ್ರಮೇಣ ಭೂಮಿ ಒಳಗಡೆ ಅಡಗಿರುವ ವಿಸ್ಮಯಗಳು ತನ್ನಷ್ಟಕ್ಕೆ ಹೊರ ಬರುತ್ತೆ ಎಂಬುದಕ್ಕೆ ಈ ಮೀನೇ ಸಾಕ್ಷಿಯಾಗಿದೆ. ಒಂದು ಅಧ್ಯಯನದ ಪ್ರಕಾರ ಈ ಆಂಗ್ಲರ್ ಫಿಶ್ಗಳು ಸಮುದ್ರದ ಇಪ್ಪತ್ತು ಸಾವಿರ ಅಡಿಗಳಷ್ಟು ಆಳದಲ್ಲಿ ಇರುತ್ತೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ನಮ್ಮ ಹಿಂದೂ ಪುರಾವೆಗಳ ಪ್ರಕಾರ ಈ ಆಂಗ್ಲರ್ ಫಿಶ್ ಸಮುದ್ರದಲ್ಲಿ ಅಡಗಿದ್ದ ರಾಕ್ಷಸ ಹಯಗ್ರೀವ ಅಂತ. ಒಂದು ಸಲ ಬ್ರಹ್ಮದೇವರು ವೇದಗಳನ್ನು ಕಳೆದುಕೊಂಡರು. ಸಮುದ್ರದ ತಳಭಾಗದಲ್ಲಿ ವಾಸಿಸುತ್ತಿದ್ದ ಹಯಗ್ರೀವ ಎಂಬ ಅಸುರನು ವೇದಗಳನ್ನು ಕದಿಯುತ್ತಾನೆ. ನೀರಿನಲ್ಲಿ ವಾಸಿಸಲು ಮತ್ತು ಯುದ್ಧ ಮಾಡಲು ಅತ್ಯುತ್ತಮ ಪ್ರಾಣಿ ಮೀನು. ಹಾಗಾಗಿ ವೇದಗಳನ್ನು ಮರಳಿ ಪಡೆಯಲು ಕೃಷ್ಣ ಪರಮಾತ್ಮ ಮೀನಿನ ರೂಪವನ್ನು ತಾಳುತ್ತಾರೆ. ಸಮುದ್ರದ ಆಳವಾಗಿ ಹೋಗಿ ಹಯಗ್ರೀವನ ಜೊತೆ ಯುದ್ಧ ಮಾಡಿ ಶ್ರೀಕೃಷ್ಣ ಪರಮಾತ್ಮ ವೇದವನ್ನು ಬ್ರಹ್ಮದೇವರಿಗೆ ಕೊಟ್ಟು ಬರ್ತಾರೆ. ಇದೇ ಹಯಗ್ರೀವ ಮೀನಿನ ಸಂತತಿಯೇ ಈ ಆಂಗ್ಲರ್ ಫಿಶ್ ಅಂತ ಹೇಳ್ತಾರೆ. ಪುರಾವೆಯಲ್ಲಿ ಹೇಳಿರೋ ಪ್ರಕಾರ ಈ ಮೀನು ಏನಾದ್ರೂ ಬದುಕಿದ್ದು ಸಮುದ್ರದ ಮೇಲೆ ತೇಲಿ ಬಂದರೆ ಪ್ರಪಂಚದ ಅಂತ್ಯ ಆಗೋದು ಶತಸಿದ್ಧ ಅಂತ. ಸ್ನೇಹಿತರೆ, ಈಗ ಈ ಮೀನು ಪತ್ತೆಯಾಗಿರೋದು ಸಮುದ್ರದ ರಿಂಗ್ ಆಫ್ ಫೈರ್ ರೀಸನ್ ಅಲ್ಲಿ. ಈಗ ring of fire region high alert ಘೋಷಣೆ ಆಗಿದೆ. ಭೂಕಂಪದ ಕೇಂದ್ರ ಬಿಂದುವಾಗಿ ಪರಿಣಮಿಸುತ್ತಾ ಇದೆ. ಸ್ನೇಹಿತರೆ, ಪ್ರಕೃತಿ ವಿಕೋಪ ಮತ್ತು ಭೂಕಂಪ ಸಂಭವಿಸುವ ಸಮಯದಲ್ಲಿ ಅದರ ಮೊದಲ ಸೂಚನೆ ಸಿಗೋದೇ ಮೀನುಗಳಿಗೆ. ಸುನಾಮಿ ಬಂದಾಗ ಇಂದಿಗೂ ಒಂದು ಮೀನು ಕೂಡ ಸತ್ತಿಲ್ಲ. ನೀವು ಗಮನಿಸಿರ್ತೀರ, ಸುನಾಮಿ ಬಂದಾಗ ನೀರಲ್ಲಿ ನಗರ ಮುಳುಗಿ ಹೋಗಿರುತ್ತೆ. ಆದರೆ ಒಂದೇ ಒಂದು ಮೀನು ಕೂಡ ಸಮುದ್ರದಿಂದ ನಗರಕ್ಕೆ ಬಂದಿರಲ್ಲ. ಸುನಾಮಿ ಬರುವ ಸಾಕಷ್ಟು ತಿಂಗಳ ಮುಂಚೆನೆ ಮೀನುಗಳು ಬೇರೆ ಸಮುದ್ರಕ್ಕೆ ಹೋಗಿರುತ್ತೆ. ಸ್ನೇಹಿತರೆ, ಈ ಕತ್ತಿ ಮೀನು ಸಮುದ್ರ ಕಡಲ ತೀರದಲ್ಲಿ ಕಂಡಿದೆ, ಆತಂಕ ಸೃಷ್ಟಿಯಾಗಿದೆ. ಆಲ್ರೆಡಿ ಮೆಕ್ಸಿಕೋದಲ್ಲಿ ಭೂಕಂಪ ಆರಂಭ ಆಗಿದೆ. ಮತ್ತೊಂದು ಕಡೆ ಈ ರಾಕ್ಷಸ ಮೀನು ಇತಿಹಾಸದಲ್ಲೇ ಮೊದಲ ಬಾರಿ ಕಂಡು ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೈದನೇ ಇಸವಿ ಖಂಡಿತವಾಗಿಯೂ ಒಳ್ಳೆ ಮುನ್ಸೂಚನೆ ಅಲ್ಲ ಅಂತ ಹೇಳಲಾಗಿದೆ. ಸ್ನೇಹಿತರೆ, ನಿಮಗೆ ಈ ಮೀನುಗಳ ಬಗ್ಗೆ ಏನನಿಸುತ್ತೆ? ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಈ ಎರಡು ಮೀನಿನ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.